ನಿಮ್ ಒಳಗೆ ಹಾಕಿ ಹಾಕೊಂಡು ತಿರುಗಾಡಿ ಎಲ್ಲಾರ ಕಾಲ್ ಬಿಳಬೇಕಾದ್ರೆ ಹೆಚ್ಚಾಗ್ಯದ ಹತ್ತು ಚಾ ಆಗಬೇಕಾಗಿ ಹತ್ ಹತ್ತುವರೆಗೆ ಬಂದದರಿ ತಂಗಿ ತಿರ್ಗಾಡಿ ಎಲ್ಲಾರ ಕಾಲು ಬಿದ್ದ ಆಶೀರ್ವಾದ ತಗೋಬೇಕಾದ್ರೆ ಟೈಮ್ ಬಾಳ ಆಗ್ಯದ ಅದಕ್ಕೆ ಒಂದೇ ಪೆಟ್ಟಿಗೆ ಆಶೀರ್ವಾದ ತಗೋಬೇಕಾಗೈತಿ ಎಲ್ಲಾರದು ಹೆಂಗ್ರಿ ಈ ಏನು ಮಾಹಿಕ್ ಅದಲ್ಲ ಈ ಮಾಹಿಕ್ಕ ನಿಮ್ ನಮ್ಮ ದೈವದ ಪಾದ ತಿಳ್ಕೊಂಡ ನಾವು ಇಲ್ಲಿದ ಕೈ ಕಾಯಿ ನಿಮ್ಮ ಪಾದಿ ಮುಟ್ಟ ನಾ ಕಾಲು ಬಿದ್ದಿವಿ ತಿಳ್ಕೊಂಡು ಎಲ್ಲರೂ ತಮ್ಮ ಚಪ್ಪಾಳಿಗೆ ಮುಖಾಂತರ ಆಶೀರ್ವಾದ ಮಾಡ್ಬೇಕಾಯ್ ಕಳಕಳ್ ತಾಳ ಹರಿದ ಮೂರ ಬಟ್ಟಿ ಬಟ್ಟಿ ಯಾವ ಮನಿ ಯಾವ ಮನಿ ಉಸುಕ ಸಿಮೆಂಟ್ ಜಂತಿ ತೊಲಿ ಗಾಂವ್ ಮಾಡಿ ಎಡ ಅಂತಸ್ತ ಬಿಲ್ಡಿಂಗ ಈ ಮನಿ ಕೇಳಿ ಯಾವ ಮನಿ ತಂಗಿ ಶರೀರ ಅನ್ನುವಂತ ಮನಿ ಮೊದಲು ನಿನ್ನ ಜೀವಾತ್ಮಕ ಗಟ್ಟಿ ಆಗಿಲ್ಲ ಇದ ಜೀವಾತ್ಮ ಅಂದ್ರೆ ಹೆಂಗ ಮನಿ ಮುಂದ ಸಾಕಿರುವಂತ ಒಂದ್ ನಾಯಿ ಇದ್ದಂಗೆ ಹೌದ್ ಹೌದಾ ಜೀವ ಅಂದ್ರ ಗಂಡ ಶರೀರ ಅಂದ್ರ ಹೆಣ್ಣ ಪಂಚಕರ್ಣಿ ಲೇಖಿ ಹೇಳ್ತಾವ್ರಿ ಹಿಂಗ ಶರೀರ ಅಂದ್ರೆ ಹೆಣ್ಣ ಜೀವ ಅಂದ್ರ ಗಂಡ ಹಂಗ ಜೀವಾತ್ಮ ಅಂದ್ರೆ ಹೆಂಗಪ್ಪ ಅಂದ್ರೆ ಈಗ ಒಂದ್ ನಾಯಿ ಸಾಕಿರ್ತೀವ್ರಿ ಮನಿ ಮುಂದೆ ಸಾಕೇವನ ಅದ ಒಂದರotti वगದಿ ಒಂದರ 나 मनी ಮುಂದೆ ಅಟ್ಟ ನಿんだろうಂಗಿಲ್ಲ ಅದನ್ನ ಇಲ್ಲ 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 ಅದರ ಹೊಟ್ಟಿ ತುಂಬರಿಕ ಮಾತು ಮತ್ತೊಂದು मनी ಹುಡುಕ ತ ಅದ ಮತ್ತೊಂದು ಗೌಡನ मनी ಹೋಗುದ ಆ मनी ಬಿಡುದ ಮತ್ತ ಮತ್ತೊಂದು ಮನಿನ ಹೋಗುದ ಹ ಹಂಗ ತನ್ನ ಹೊಟ್ಟಿ ತನಕ ಹೆಂಗ ಮತ್ತೊಂದು ಮತ್ತೊಂದು मनी ತಿರುಗತತಿ ನೋಡು ಅದ ಹೌದಲ್ಲ ಈ શરીર ಒಳಗ ನಿನ್ನ ಜೀವ ಆತ್ಮನ ಒಂದು 나 ಇದ್ದಂಗ ಹೌದು ಹೌದು ಯಾವಾಗ ಬರ್ತತೀಯೋ ಯಾವಾಗ ಹೋಗತೀಯೋ ಯಾರಿ ಹೇಳ್ತತೀಯೋ ಯಾರಿ ಕೇಳತತೀಯೋ ಗ್ಯಾರಂಟಿ ಇಲ್ಲ ಇಲ್ಲ ನನ್ನ ಶರೀರ ಬಿಟ್ರ ನಿನ್ನ ಜೀವಾತ್ಮಕ ಆತ್ಮಕ ಹೊರಗ ಕೆಲಸ ಇಲ್ಲ ಹೌದು ಹೌದು ಹ ಹೌದು ಈ ಮನಿ ಬೇಕಲ್ಲ ಹೋಗ್ಬೇಕಾದ್ರೂ ಈ ಮನಿ ಬೇಕ ಮನಿಗೆ ಒಂಬತ್ತು ಬಾಕಲ್ ಬೇಕಲ್ಲ ಯಾವ ಬಾಕಲದಿಂದ ಏನ ಕರ್ಮ ಮಾಡಿರ್ತಿ ಆ ಬಾಕಲ್ ಹೋಗ್ತಿ ಅದಕ್ಕೆ ಈಗ ಏನ್ ಹೇಳ್ತಾರೋ ಆಕಾಶ ತೇಜ ವಾಯು ತತ್ವ ಮೂಲ ಬೀಜ ಮೂಲ ಬೀಜ ಪ್ರತಿ ಆಪ್ ತೇಜ ವಾಯು ಆಕಾಶ ಪಂಚ ತತ್ವದ ಗಡಿಗೈತಿ ಐತಿ ಪಂಚ ತತ್ವದ ಯಾವ ಐದು ತತ್ವದ ಗಡಿಗೆ ಐದಕ್ಕೈದು ಐದು ಇಪ್ಪತ್ತೈದು ಶಾಖ ಹೊಡೆದಾವ್ರಿ ಆ ಇಪ್ಪತ್ತೈದು ತತ್ವದ ಹೆಸರು ಏನ ಇದು ನೀವು ಕೇಳೋದು ಕರೆಕ್ಟ್ ಯಾಕಂದ್ರೆ ಹೌದು ಪೃಥ್ವಿ ಆಪ ತೇಜ ವಾಯು ಆಕಾಶ ಐದು ತತ್ವ ಐದು ಐದು 25 ನೀವಾ ಒಂದೊಂದ ತತ್ವಕ್ಕೆ ಐದು ಶಾಖದ ಹೆಸರೇನ 25 ಆಗೇಲ್ಲ 25 ಶಕಾದ ಹೆಸರೇನ ಏ ಹೇಳಬೇಕಲ್ಲ ಶಾಹ ಬಾಳದ್ರಿ ಗಂಡ ಹಾಡೋರು ಏ ಬಾಳ ಶಾಣಿ ಸಂದಿಗೆ ಬಿಡಗಡೆ ಮಾಡ್ತಾರ ಮಾಡ್ತಾರ ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ ಹೇ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ ಹೇ ಸರಸ್ರು ಹೋಗ ತಾವ ಒಂದ ಒಂದ ಪ್ಯಾರೆ ಎಂದ್ರೆ ಮಾಡಿ ಕ್ವಾರ ಗೋರತ ಹಾಗೆ ಆಗ ಪರ ಸಗಂಧ ಹೋಗ ತಾವ್ರಿ ಒಂದ ಒಂದ್ ಬ್ಯಾರೆ ಇಂದ್ರಿಗಳ ಮಾಡಿ ಕರಗುರ ತೇಯ ಹಾಗೆ ಆಗೇ ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನಾ ಏಯು ಕಲ್ಪವ ಗುಣ ವಾಂಬತ ಚೌಕಿ ಪಾರ ಕಾವಲ ದಾರ ನಿನ್ನ ಜೀರ್ತ ಚುಲುಮೀದಿಂದ ಗಳಿ ಬ್ಯಾಡ ಸುಳ್ಳ ವಾತ ಏ ಚೌಕಿ ಪಾರ ಕಾವಲ ದಾರ ನಿನ್ನ ಜೀರ್ತ ಚುಲುಮೀದಿಂದ ಗಳಿ ಬ್ಯಾಡ ಸುಳ್ಳ ವಾತ ಹಾಗೆ ಯೆ ಗೊತ್ತಿಲ್ಲ ಗೊತ್ತಿಲ್ಲ ಲಾ ಯವನಿ ತಿರ್ಗೆ ಬಂದೆ ಮಾತೇ ಆಗಿಲ್ಲ ನಾಂದಿ ಸ್ವತ ನಾಂದ್ ಸ್ವತ ಸ್ವ ಮಾಡಿಕೊಂಡೆ ಗಾತೆಯೇ ಆಗಾತ್ ಮಾತನ ಅರ್ಥ ತಿಳಿದ ಕೂಡೋ ಏಕಾಂತ ಏ ಅಕ್ರಂಥ ಜಲ್ಮ ಮಾಯದ ಘೋರ ಅಲೆ ಹೋಗತ್ಯಾ ಅಲ್ಲಿ ನೀ ಹೋ ದಾರಿ ಬಂದ ಪಾರಬಾರ ಇಲ್ಲ ನೀರ ಧಾರಾ ಗಿಯಾ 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 ಗಣಪತಿ ಸ್ತೋತ್ರ ಮಾಡ್ಯಾರ ನೋಡಿ ಆ ಮಾಡಿದ್ರಲ್ಲ ಶ್ರವತಿಯಿಗೆ ಬರನ ಹಾ ಗಣಪತಿ ಸ್ತೋತ್ರ ಮಾಡ್ಯಾರು ಬಹಳ ವಿಷಯ ಇದನ್ನ ಮಾಡೋದು ಬೇಡ ಇವತ್ತೊಂದ್ ಜನ ಶಾಖ ಬ್ಯಾರೇ ಇಡುನು ಇದು ಗಂಡು ಹೆಣ್ಣು ಗಂಡತ ಈ ಅನಕ ಬಿಡು ಬಿಡುಲ್ಲ ಈ ಶರೀರ ಒಳಗನ ಗಂಡ ಹೆಣ್ತಿ ಸುದ್ದಿ ಮಾತಾಡ್ಕೊತ ಹೋಗೋನು ಯಾಕೆ ಹೋಗಲಾಗ ಯಾಕಂದ್ರ ಇಂಡಿ ತಾಲೂಕಾ ಚೋರ್ಗೆ ಊರಂದ್ರ ಅಧ್ಯಾತ್ಮಿಕ ಊರೈತಿ ಹೇಳ್ಯಾರ ನಮ್ಮ ಇದು ಅಧ್ಯಾತ್ಮಕ ಇಲ್ಲಿ ಅದಕ್ಕ ಇರ್ಲಿ ಇಲ್ಲಿ ಅನಕ ಕುದುರಿ ಕಟ್ಟನ್ ಸಣ್ಣಂಗಿಂಗಿ ಬಿಡಬೇಡ ಒಮ್ಮೆ ಇಲ್ಲ ಅದಕ್ಕ ಈ ಆಧ್ಯಾತ್ಮಿಕ ಅಂದ್ರೆ ಶರೀರ ರೀ ಈಗ ಹೊರಗ ನೋಡ್ರಿ ನಾವ ಈ ಹುಡುಗ ಹುಡುಗಿ ಲಗ್ನ ಮಾಡ್ತೀವಿ ಹೊರಗ ರೀ ಹೋಗಬೇಕಾದ್ರೆ ಬರೇ ಒಂದು ಹುಡುಗಿನ ನೋಡ್ಲಾಕ್ ಹೋಗಬೇಕಾದ್ರೆ ನಾಲ್ಕು ಮಂದಿ ಹಿರಿಯಾರನ ಹೌದು ಒಂದ್ ದೊಡ್ಡ ಗಾಡಿ ಮಾಡ್ಕೋತೀವಿ ಮಾಡ್ತೇವ್ ಗಾಡಿ ಅನಕ ಇರ್ಲಿ ಬಿಡು ಬರೀ ಒಂದ್ ನಾಲ್ಕು ಮಂದಿ ಹಿರಿಯಾರನ ಕರಕೋತೀವ್ ಏನ ಮಾತೀ ಮಾಡಿ ಹುಡುಗಿನ ನೋಡಿ ನೋಡಿ ಬರ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯಾರನಾಗಲಿ ನಾಲ್ಕು ಮಂದಿ ಯಾವ ಹಣತಾಮರಾಗ್ಲಿ ನಾಲ್ಕು ಮಂದಿನ ಕರ್ಕೊಂಡು ಹೋಗ್ತೀವಿ ಹಿರಿಯಾರ್ ಕರ್ಕೊಂಡು ಹೋಗ್ತೀವಲ್ಲ ಹೌದು ಮೈ ಶರೀರೂ ಅಂತ ಹೆಣತಿನ ನೋಡ್ಲಾಕ್ ಬರ್ಬೇಕಾದ್ರ ಜೀವಾತ್ಮ ಅನ್ನುವಂತ ಗಾಂಡ ಏನ್ ಮಾಡ್ತಾನೆ ನಾಲ್ಕು ಮಂದಿ ಹಿರಿಯರ್ ನೀ ಶರೀರ ಒಳಗ ಯಾರನ್ನ ಕರ್ಕೊಂಡು ಬಂದಿದಿಕ್ಕಿನ್ನ ನೋಡ್ಲಾಕ್ ಬರ್ಬೇಕಾದ್ರಿ ವಿಷಯ ಹೌದಲ್ಲ ವಿಷಯ ಶರೀರ ಅನ್ನುವಂತ ಹೆಂಡತಿ ನೋಡ್ಲಾಕ್ ಬರಬೇಕಾದ್ರ ಜೀವಾತ್ಮ ಅನ್ನುವಂತ ಗಂಡ ನಾಲ್ಕು ಮಂದಿ ಯಾರು ಆಗ್ಯಾರ ಈ ಶರೀರ ಒಳಗ ಯಾರ ಕೇಳ ಬೇಡ ಏನ್ ಈ ಶರೀರ ಒಳಗ ಬಂದ ಕೂಡುಕಿತಾ ಮೊದಲ ಹ ಈ ಶರೀರ ಒಳಗ ಹೌದು ಬಂದ ಜೀವ ಕೊಡುಕಿತ ಮೊದಲ ಇದ್ರ ತಳ ಯಾವ್ದಿತ್ತ ಎಲ್ಲಿ ಜೀವಾತ್ಮ ಹೌದ ಹೌದು ಈಗ ನೋಡ ಲಕ್ಷ್ಮಣ ನಿನಗೆ ಹೆಂಗಪ್ಪ ನಿನ್ನ ಹೆಸರು ಕೇಳಿದ್ರೆ ಏನಂತ ಹೇಳ್ತಿ ನೀನು ಏನಂತ ತಂಗಿ ನಂದ್ರಿ ರಾಯಭಾಗ ತಾಲೂಕಾರಿ ಜಿಲ್ಲಾ ಬೆಳಗಾವ್ರಿ ಕಣದಾಳ್ನ ಊರಿ ನಮ್ಮ ಅಪ್ಪನ ಹೆಸರು ಭೀಮಸಿರಿ ನಮ್ಮ ಅಡ್ಡ ಹೆಸರು ಸಾವೇರಿಕಿರಿ ಹೌದಾ ಸಜ್ಜ ಹೇಳಿ ಹಂಗ ನಿನ್ನ ಜೀವಾತ್ಮನ ತಾಲೂಕ್ ಯಾವ್ದಿತ್ತ ಜಿಲ್ಲಾ ಯಾವ್ದಿತ್ತ ಠಿಕಾಣ ಯಾವ್ದಿತ್ತ ಹೌದಲ್ಲ ಮಾತ್ ಕೇಳೋದು ಹೌದ ಈ ಮನಿ ಒಳಗ ಬಾಂಧ ಕು ಮೊದಲೇ ಹೇಳಿದ್ದಿ ಈ ದೇವ್ರ ಗುಡಿ ಒಳಗ ಬಾಂದ ಕುಂಡ್ರುಕ್ಕಿತ್ತ ಮೊದಲ ಇದ ಪ್ರಥಮದೊಳಗ ಎಲ್ಲಿ ಹೌದ್ ಬಿಡ್ರಿ ಮಾತ್ ಖರೀದಿ ಗುಡಿ ಒಳಗ ದೇವರ ಬಾಂಧ ಕೊಂಡ್ರಿತ್ತ ಮೊದಲ ಎಲ್ಲಿದ್ದ ನಿನ್ನ ದೇವ್ರ ಎಲ್ಲಿತ್ತು ದೇವ್ರ ಯಾವ ಸ್ಥಾನಕ್ಕಿತ್ತು ಬೇಕಲ್ ತಾಲೂಕಾ ಜಿಲ್ಲಾ ತಾಯಿ ತಂದಿ ಹ್ಯಾಂಡ್ರ ಮಕ್ಕಳು ಏನೋ ಹಂಗ ಈ ಜೀವ ಶರೀರ ಒಳಗ ಬಾಂಧ ಕೂಡ್ಕೊಳಕಿತ್ತ ಮೊದಲ ಇದ್ರ ತಳ ಯಾವ್ದಿತಿ ಯಾವ್ ಊರಾಗಿತ್ತದ ಏನು ಉಣತಿತ್ತು ತಿತ್ತಿತ್ತು ಹೆಂಗ ಮಣಗತಿತ್ತು ಏನ ತಿರುಗತಿತ್ತು ಹಂಗ ಇತ್ತು ಏನ್ ಬತ್ತಲೇ ಇದ್ದಾವ ಹೆಂಗಿದ್ದ ದೇವ್ರಂಗ ಜೀವಾತ್ಮ ಇದ್ರ ಇರೋ ತಳ ಯಾವ್ದ ಈ ಶರೀರ ಒಳಗ್ ಬಾಂದ್ ಕೂಡಕಿತ್ತ ಮೊದಲ ಯಾವ ರೂಪದಾಗಿತ್ತ ಕಾರಗಿತ್ತೋ ಬೇಳಿತ್ತು ಕೆಂಪಗಿತ್ತೋ ಹಸರಿತ್ತೋ ಇತ್ತು ಇತ್ತು ಹಳದಿತ್ತು ಅರಿವಿ ಹಾಕಿತ್ತೋ ಹಂಗ ತಿರುಗತಿತ್ತು ಕೈಯಾಗ ಹಿಡ್ಲಿಕ್ಕಾದ್ರೆ ಏನು ಸಿಗತಿತ್ತು ಇಲ್ಲೋ ಹೌದೌದು ಈ ಶರೀರ ಗುಡಿ ಕಟ್ಟಿದ ಬೆಳಕ ದೇವ್ರ ಬಂದು ಕುಂಡ್ರತೈತಿ ಗುಡಿ ಕಟ್ಟುಕಿತ್ತ ಮೊದಲ ದೇವ್ರ ಎಲ್ಲಿತ್ತು ಗುಡಿಯಾಗ ಬಂದು ಕುಂಡ್ರೂಕಿತ್ತ ಮೊದಲ ಎಲ್ಲಿತ್ತು ಹಾ ಎಲ್ಲಿ ಈ ಶರೀರ ಒಳಗ ಬಾ ಅಂತ ಕುಂಡ್ರುಕಿ ತ ಮೊದಲ ಜೀವ ಎಲ್ಲಿತ್ತು ಎಲ್ಲಿದ್ದಾ ಶಾನೆ ಬಾಳದ ನೋಡು ನಿวะ ನಡೆಯಲಿಲ್ಲ ಇವತ್ತು ಬಹಿರಂಗದನ ಮಾತು ಬೇಡ ಬೇಡ ಈ ಶರೀರ ಶೋಧ ಮಾಡಿ ತೆಗಿಲಿ ಪಂಚಕನಿ ಹತ್ತಿಂದ ಯಕ್ಕ ಗಾಡಿ ಸೈಡ್ ಹಡೆದಿ ನಡೆಯಲಿ ಹಿಂಗ ಹೋಗು ಕಾಳಮೋಸ್ಕ ಮಾಯದ ಜಾಲ ಹೋಗಬೇಡ ಹೆಂಬಾ ಏ ಗುರುವಿನ ಜ್ಞಾನ ಮಾಡಿ ಕ್ವಾರ ಏಕಾಕಾರ ಏಕಾಕಾರ ಅದ ಮ್ಯಾಲ ಆಕಾರ ತಿಳದ ಹೋತ್ ಸಂಸಾರ ಸುಖ ನಿನ್ನ ಗೋರ ಗೋರಗೆ ಆಗ ಹಾಗೆ ತಿಳದ ಹೋ ಸಂಸಾರ ಸುಖ ನಿನಗಿಲ್ಲ ಗೋರ ಹಾಗೆ ಮಂದಿ ಮಂದಿಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಹಾಳೆ ಏ ಬಂಧು ಬಳಗ ಯಾರು ಎಲ್ಲೋ ಹಿಂಬಲ ಬರ್ರವ್ರ ಕಾಳೆ ಜೋಡೆ ಜೀವನ ಏನಾಗಿಲ್ಲೋ ಯಾರ್ಯಾರ ಹಾಗೆ ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಕೋಡೆ ಕಾಳಿ ಜೋಡೆ ಜೀವನ ಏನಾಗಿಲ್ಲೋ ಯಾರ್ಯಾರ ಹಾಗೆ ಆಗ ಹೆಂಗೈತಿ ಅನುಭವ ಲಂದೌಧಾರಿತವಾಗಿ ಯಾರ ಹಾಗೆ ಹಾಗೆಯ ಭೋಗವಾಡ ಆದಿಶಕ್ತಿವಾದ ಕೋಗಿ ನಾವು ಹೋಗಿ ಕೋಗಿ ಐ ಮೊಗದ ನಿತ್ಯವಸಿರ ಬಾಗಿ ಯ ಸಿದ್ರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವ್ರ ಹಾಡು ಮ್ಯಾಟ್ಟ ಏ ನಾಗಪ್ಪ ನಕ್ಷರ ಹೊಸ ತರ ಕೇಳುವ ಅಲ್ಲಿ ಹೋಗಿ ಯಾವ ಅಲ್ಲಿ ನೀ ಹೋಗುದಲ್ಲಿ ಒಂದು ಬಾರ ಬಾರ ಇಲ್ಲ ನಿರದಾರಾಯ ಹಾಗೆ ನೋಡ್ಲಾ ಏನಂತ ಹೇಳಿ ಹೇಳ ನಂದಿ ಆದಿ ನಂದಿ ಬಸ್ವ ಹೌದ ಸದಾ ನಿನ್ನ ಶಿವ ಬಂದ್ರ ಬ್ರಹ್ಮ ದೇವ ಸ ಅಂದ್ರ ಸದಾಶಿವ ಎರಡೂ ಕುರಿ ಅಕ್ಷರವಾಯ್ತು ಅಕ್ಷರವಾಯ್ತೋ ಪ್ರೇಮ್ ಬಂದ್ರ ಬ್ರಹ್ಮದೇವ ದೊಡ್ಡವ ಸದಾಶಿವಮೂತ್ಯ ದೊಡ್ಡವ ಅಂತ ಹೇಳಿ ಸದಾಶಿವಮುತ್ಯ ಸದಾ ಸದಾಶಿವಮುತ್ಯ ಅಂದ್ರ ಬಹುಶಃ ಬಬಲಾದಿ ಊರಾಗ ತೇರಿ ಹೇಳ ನಮ್ಮ ಕಣದಾ ಲಕ್ಷ್ಮಣ ಹಾದಂಗ ಹೋಗಿಲ್ಲ ಹೋಗಿಲ್ಲವ ಸದಾಶಿವಮತಿಯ ದೊಡ್ಡವ ಅಂತ ಹೇಳಿ ವರ್ಷಕ್ಕೊಮ್ಮೆ ಬಬಲಾದಿ ಊರಾಗ ತೇರಿ ಎಳಿಬೇಕಾದ್ರ ಹಂಗ ಎಳಿಯಂಗಿಲ್ಲ ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕೆ ನಮ್ಮ ಚಂದ್ರವ ತಾಯಿ ಸೀರೆ ಸುತ್ತಬೇಕ ಸೀರೆ ಸುತ್ತದಾಗ ಈ ಕಣದಾಳ ತೇರಿ ಎಳಿತ ನೋಡ್ರಿ ಕೊಳ್ಳಾಂಗ ಗೊತ್ತಂಗ ಸಣ್ಣ ಹೇಳ್ಕೊತ ನಡದು ಸಣ್ಣ ಇವ ಇವತ್ತಪ್ಪನ ಅಪ್ಪನ ಮಾಡ್ಲಾಕ ಬಡದ್ರಿ ನಂದೊಂದ್ ವಾರ್ನಿಂಗ್ ಐತಿ ನಿಮಗ ಹೆಂಗ್ರಿ ಒತ್ತ ಹೊಂಡ ತನಕ ಪರಮಾತ್ಮ ದೊಡ್ಡವ ಇದ್ದಂದ್ರ ಏನ್ ಮಾಡ್ಬೇಕ್ರಿ ಶಕ್ತಿ ಸೀರಿ ಉಡಬಾರ್ದು ಶಕ್ತಿ ಸನಿ ಬಂದಿರಬಾರ್ದ ಶಕ್ತಿ ಸಹಾಯ ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ಆಹ್ವಾನ ಮಾಡ್ಕೊಂಡು ತಾನಾಗೆ ಮಾಡ್ಕೊಂಡು ಮನಿಗ್ ಒಯ್ದಿರಬಾರ್ದ ಅವನ ಬಿಟ್ಟು ಕೆಲಸ ಮಾಡೋದಿಂದ ಆವಾನ ಬಿಟ್ಟ ಅವ್ವಾನ ಬಿಟ್ಟ ಹುಡುಗರಾಗಿರ್ಬೇಕು ಅವನ ಬಿಟ್ಟ ಮನೆಯಾಗ ರೊಟ್ಟಿ ಒಣಗಿ ಆಗಿರ್ಬೇಕು ಅವನ ಬಿಟ್ಟ ಹುಡುಗರು ಆಗಿರ್ಬೇಕು ರೊಟ್ಟಿ ಒಣಗಿ ಆಗಿರ್ಬೇಕು ಹೌದು ವಿಚಿತ್ರ ಗಂಡ ರೊಟ್ಟಿ ಅದಕ್ಕೆ ಹಿಂಗ್ರೆ ಬರೇ ನಾಲ್ಕು ದಿವಸ ಅವರಿಗೆ ಬಿದ್ದ ನಾಯಾಗಿ ನಾಯಿಯಾಗಿರತ್ತ ನೀವು ಗಂಡ ಯಾವತ್ತು ಹೊಂಡೋತಕ ಅವ್ವಾನ ಬಿಟ್ಟ ಮಕ್ಕಳಾಗಿರ್ಬೇಕು ಆಗಿರ್ಬೇಕು ಅವ್ವಾನ ಸನೆ ಬಂದಿರಬಾರ್ದು ಬಂದಿರಬಾರ್ದಿಲ್ಲ ಅವನ ಸೀರೆ ಇವ್ರ ಅಪ್ಪ ಹುಟ್ಟಿರಬಾರ್ದು ಸೀರಿ ಸನೇ ಬಂದಿರಬಾರ್ದು ಬಂದಿರಬಾರ್ದು ಹೌದು ಈ ಸೃಷ್ಟಿ ಮಾಡ್ಬೇಕಾದ್ರೆ ಸೀರೆ ಸಹಾಯ ಕೇಳಿರಬಾರ್ದ ಇವ್ರ ಅಪ್ಪ ಅಂದ್ರ ಇವತ್ತು ಚಾರಿಗಿ ಊರಾಗ ಅಪ್ಪ ದೊಡ್ಡವ ದೊಡ್ಡವ ಅದ್ಯಾಕಾದಿತ್ರಿ ಮತ್ ಎಟ್ಟ ಮಾಡ್ರು ಮಸೀದ ವಿದ್ಯಾ ಜರ ಬೇಕರಿ ಅಂದ ಲಿ ತಿಂದು ಊರಾಗ ಬ್ಯಾಡ ಅಂದಿಲ್ಲ ಮಾಡ ಅಂತ ಸ್ವತಃ ಬ್ರಹ್ಮ ದೇವನ ಮಗಳ ಸರಸ್ವತಿ ಹಾ ಏನು ಮಾಡಿದ್ರಿ ಬ್ರಹ್ಮ ಇಲ್ಲಿ ಶಾಸ್ತ್ರ ಬಲ್ಲವರದಿರಿ ಪಾ ಪ್ರತಿಯೊಂದು ಮನೆಗೆ ಈ ಬಿಬ್ಬರ ಕಲಾವಿದರ ಹೆಸರು ಇಲ್ಲಿ ಡೋಳಿನ ಪದ ಕಲಾವಿದರ ಜರ ಜಾಸ್ತಿ ಆಗ್ತಾರ ಈ ಏರಿಯಾ ಡೋಳಿನವ್ರು ಭಜನದಿತ್ತ ಡೋಳವ್ರು ಮತ್ತೆ ನಮ್ಮ ಭಜನದ ಕಲಾವಿದ್ರು ಬಾಳ ಈ ಕಡೆ ಇಂಡಿ ತಾರುಕ ಟಾಕಳಿ ಸೈಡ ಈ ಕಡೆ ಎಲ್ಲಾ ಕಡೆ ಹೌದ ಹಂಗ ಶಾಸ್ತ್ರ ಬಲ್ಲವರದಿರಿ ನೀವ್ ಕೆಳ ಕುತ್ಕೊಂಡು ಹಾಡಕ್ಕೆ ಕೇಳತ್ತೀರಿ ನಾವ್ ಸ್ಟೇಜ್ ಮೇಲೆ ಎದ್ ನಿತ್ಯವಂದ್ರ ನಾವೇನು ದೊಡ್ಡ ಅಲ್ಲ ಅಲ್ಲ ನಿತ್ತ ಹಾಡವನ್ ಕಿತ್ತನು ಕೂತ್ ಕೇಳೋರು ಬಹಳ ಶಾಣಿ ಆತ ಏನೋ ಒಂದು ಬಾರಿಸೋದ್ರಲ್ಲಿ ಆಗಲಿ ಹೇಳುದ್ರಲ್ಲಿ ಆಗಲಿ ಕೇಳುದ್ರಲ್ಲಿ ಆಗಲಿ ಮಾತಾಡೋದ್ರಲ್ಲಿ ಆಗಲಿ ಲೋಪ ದೋಷ ಆದ್ರೂ ಸಹಿತ ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳ ತಪ್ಪು ಮಾಡಿದ ತಕ್ಷಣ ತಪ್ಪನ್ನು ಬದಿಗಿಟ್ಟ ಸತ್ಯ ಅನ್ನುವಂಥದ್ದು ಹೆಂಗೆ ನಿಮ್ಮ ಹುಡಿ ಒಳಗೆ ಹಾಕೋತಿರಲಿಲ್ಲ ಊರು ಬಿಟ್ಟು ನಿಮ್ಮ ಊರಿಗೆ ಬಂದಿವಂದ್ರೆ ಇವತ್ತು ನಾವು ಎತ್ತಕೊಂಡವ್ರಪ್ಪ ಅನ್ನುವಂಥದ್ದು ಬದಿಗಿಟ್ಟ ಸತ್ಯ ಉಡಿ ಒಳಗೆ ಹಾಕಿ ಹಾಕೊಂಡು ತಿರುಗಾಡಿ ಎಲ್ಲಾರ ಕಾಲ್ ಬೀಳಬೇಕಾದ್ರೆ ಹೆಚ್ಚಾಗ್ಯ ಒಂಬತ್ತಕ್ ಚಾಲು ಆಗಬೇಕಾಗಿತ್ ಕೋತ ಕೋತನಗೋ ಟೈಮ್ ಹತ್ ಹತ್ತುವರೆಗೆ ಬಂದದ ಹಂಗ ಅದಕ್ಕೆ ಏನಾಗಿತ್ತಮ್ಮ ಏನ ತಂಗಿ ಎಲ್ಲಾರ ಕಾಲು ಬಿದ್ದ ಆಶೀರ್ವಾದ ತಗೋಬೇಕಾದ್ರೆ ಟೈಮ್ ಭಾಳ ಆಗ್ಯದ ಅದಕ್ಕೆ ಒಂದೇ ಪೆಟ್ಟಿಗೆ ಆಶೀರ್ವಾದ ತಗೋಬೇಕಾಗೈತಿ ಎಲ್ಲಾರದು ಹೆಂಗ್ರಿ ಈ ಏನು ಮಾಯಿಕ ಈ ಅಡುಗೆ ಮಾಯಿಕನ ನಿಮ್ಮ ನಮ್ಮ ದೈವದ ಪಾದ ತಿಳ್ಕೊಂಡು ನಾವು ಇಲ್ಲಿದ ಕೈ ಕೈ ನಿಮ್ಮ ಪಾದಿ ಇ ಮುಟ್ಟ ನಾ ಕಾಲು ಬಿದ್ದಿವ ಅಂತ ಹೇಳಿ ತಿಳ್ಕೊಂಡು ಎಲ್ಲಾರು ತಮ್ಮ ಚಪ್ಪಾಳಗಿ ಮುಖಾಂತರ ಆಶೀರ್ವಾದ ಮಾಡ್ಬೇಕಾಗಿ ಕಳ್ ಕಳ್ಗಿನ್ ಇದು ಬಹಳ ಮಹತ್ವ ಇತ್ತಮ್ಮ ಸಿಗಂಗಿಲ್ಲ ಇದ್ರಿ ಈ ಮಾತು ಯಾಂಗ ಸಿಗತ್ರಿ ರೊಕ್ಕ ಕೊಡ್ತೀವಿ ಚಪ್ಪಾಳಿಗೆ ಹೊಡಿ ಅಂದ್ರೆ ಯಾರೇ ಇಲ್ಲ ಅದು ಅದ ಪಕ್ಕವ್ರ ಮನಿಗೆ ಹೋಗಿ ಮುಡ್ಬೇಕು ಮನಸ್ಸಿಗೆ ಹೋಗಿ ಅಂದ್ರೆ ಏನ್ರೇ ಬರ್ತಾವ್ರಿ ಕೆಲಸ ಅನಂದ ಅನಸ್ಬೇಕು ಹಾ ಅದಕ್ಕೆ ಈಗ ನಮ್ಮ ಗಂಡ ಹಾಡವ್ರ ಏನ್ ಹೇಳಿ ಬಸವ ಹ ಆದಿ ನಂದಿ ಬಸವ ನಿಮ್ಮ ಸೇವ ಬಸವಣ್ಣಪ್ಪನ ಸುದ್ದಿ ಹೇಳಿ ಈಗ ಸದಾ ನೋಡ್ಲಾಕ್ರೆ ಬಸವಣ್ಣಪ್ಪ ಎಡ್ಡಕ್ ಕೂಡ್ ಕಾಣತವ್ರಿ ಬಾ ಎರಡ್ರಿ ಎಡ್ಡ ಕಂಡ್ರೆ ಕಾಣವಲ್ಲ ನಡಬಾರ ಒಂದ್ ತೆಗ್ ಬಿದ್ದದ ರೀ ಅಲ್ಲಿ ಏನು ಕೋಡ್ ಇತ್ತು ಏನು ಎಲ್ಲು ಬಸವಣ್ಣ ಆ ಕೋಡ ನಡಬಾರಕ ತೆಗ್ ಬಿದ್ದೈತ್ಲಾ ಎಟ್ಟ ಎತ್ತ ವಾಂಡ್ ಐತಿ ಅಂದ್ರು ತೆಗ್ ಬಿದ್ದಿರು ಜಾಗನ್ಯಾಗ ರೈತ ತುರಿಸಿದಪ ಅಂದ್ರ ಗಪ್ಪ ನಿಂದಿರ್ತೈತಿ ಎತ್ತ ಹೌದು ಬಾಳ್ ವಾಂಡ್ ಐತಿ ಅಂದ್ರುನು ಆ ತೆಗ್ ಬಿದ್ದಿರು ಜಾಗನ್ಯಾಗ ತುರಿಸಿದ್ರೆ ಗಪ್ಪ ಆಗತೈತಿ ಆಗ್ತೈತಿ ಆ ನಡಬಾರಿಕ ಕೋಡ್ ಐತಿಪಾ ಇತ್ತಪ್ಪ ಅಂದ್ರ ಅದನ್ನ ಕೋಡ್ ಮುರಿದವ್ರ ಯಾರ ಯಾರು ಸದ್ಯ ಜಗತ್ತೊಳಗಿ ಜಗತ್ತಿನೊಳಗ ಏನಾಗಿ ಮೆರದೈತಿ ಜಗತ್ತಿನೊಳಗ ಮುರದವ್ರ ಯಾರ ಹೌದಾ ಮತ್ತ್ ಆ ಕೋಡ್ ಏನಾಗಿ ಉಳದೈತಿ ಕಲಿಯುಗದಾಗ ತಂಗಿ ಪುರಾಣ ಲೇಖಿ ಬರ್ಬೇಕಾ ಮತ್ತ ಬರೀ ಕಲಾಕ ಮಲಕ ಮಾಡಿ ಕರಿಗೇಡಬೇಕು ಅಟ್ ಹೋಗ್ತೇನೆ ಅಂದ್ರೆ ನಾನ್ ಅಡಿಕೆ ಅಲ್ವಾ ಇಲ್ಲ ಹ ಪಕ್ಕ ಶಾಸ್ತ್ರ ಕಚ್ಚ ಬರ್ಬೇಕು ತಂಗಿ ಇವು ಬೇರೆದ ನೀವು ಎಲ್ಲ ಗಂಡಾಡ ಕೆಸರ ಕಲ್ಲಿ ಕಡತ ಬರ್ಲಿಕ್ಕಂದ್ರೆ ನನ್ ಹಿಂಗ್ ಇವನ್ ಇವನ್ ಹೆಂಗ್ರಿ ಕುಸ್ತಿ ಹಿಡಿತಿದು ಅಬ್ಬಾ ಏನ್ ಮಾಡ್ತಿದ್ದ ಕುಸ್ತಿ ಆಡ್ಬೇಕಾದ್ರ ಮನೆಯಾಗ ಅಪ್ಪ ಬಂದ ಕೇಳ್ತಿದ್ದ ಅಗದಿ ಅವಂಗ ಕಾರಿಕ ತುಪ್ಪ ಹಾಲ ಬಾದಾಮಿ ಮನುಕ ಕಾಜು ಹೌದ ಮಾಡಿ ತಿನಿಸ್ ಮಗ ಇಂದ್ರೆ ಕುಸ್ತಾಗ ಗೆದ್ದು ಬರ್ತಾನ ಕುಸ್ತಿ ಪಳಿ ಹೇಳಿ ಎದಿ ಕೈ ಎದಿ ಕೈ ಹಚ್ಚಿ ಮಗನ ಕಳಿಸ್ತಿದ್ದ ಅವಾಗ ಏನ್ ಮಾಡ್ತಿದ್ದವು ಮಗ ಕುಸ್ತಿ ಪಳಿಗೆ ಹೋದಂದ್ರೆ ಬಿದ್ದ ಬರ್ತಿದ್ದ ಬಿದ್ದ ಬರ್ತಿದ್ದ ಲಕ್ಷ್ಮಣ ಹಾ ಅವ ಮತ್ತು ಹಿಂದೆ ಸೂರು ಬಡಿತಾನಲ್ಲ ಭೀಮಪ್ಪ ಹಾ ಪಡೆ ಬಂದಲ್ಲ ಅವ ಏನ ನಾವು ಮನೆಗೆ ಬಂದ್ರ ಪ್ಲೇ ಏನನ ಅವ ತಮ್ಮ ಒಗದ ಬಂದೆ ತಮ್ಮ ಇಂದ್ರ ಏನ ಮಾಡಿದೇನು ತಗದ ನಂಟಲಿ ಇವ್ ಏನತ್ತಿದ್ರಿ ಏನತ್ತಿದ್ರಿ ಯಪ್ಪಾ ಅವ ನಾನು ಒಗದ ಅವ ನಾನು ಒಗದ ಅವ ನಾನು ಒಗದ ನಾನು ನನ್ನ ಅವ ಒಗದ ಅವ್ ಒಗದು ಯಲ್ಲಾ ಮಾತಾದರಿ ನಾನ ಬಿಡ್ನೆ ಅನ್ನೋದು ಅಲ್ಲೇ ಹೌದು ನಾನು ಹೋಗದ ನಾನು ಹೋಗದ ಹೌದು ಪೇಜಿನಗೆ ಹೋಗಾಟೆ ಬಿಳೋದು ಬಿಳೋ ತಾನ ಏ ಬಿಳೋದು ಅಲ್ಲ ಕರೆ ಅವನು ನಾನು ಒಗದ ನಾನು ನಾನು ಹೋಗದ ಇದೆ ಕಿಟ್ಟದ ಹಂಗಿಗಾಗಿ ಇರಬಾರದೆ ಬರಲಿ ಪಕ್ಕ ಆಧಾರ ಖಚ್ಚಿ ಬರಲಿ ಹೌದು ಕ್ಯಾಲಿ ಅಂದ್ ಕೊಟ್ಟ ಬಿಡು ನೋಡು ಏನ್ ಹೇಳ್ತಾನ ಬಾ ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತೆ ಭಕ್ತರಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಯಿ ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನಮಗಳದೆ ಜಲದೊಳಗೆ ಹೋಗಿ ಸಗುಣ ನಿರ್ಗುಣ ನೀನ ಸೌಭಾಗ್ಯ ಜನಮಗಳದೆ ಜಲದೊಳಗೆ ಹೋಗಿ ನಾಮಾಮೃತನಾಲಿಗೆ ನುಡಿ ಶಣ್ಣ ಬಾಯಿಗೆ ನಾಮಾಮೃತನಾಲಿಗೆ ನುಡಿ ಶಣ್ಣ ಬಾಯಿಗೆ ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಭಾಗ್ಯವಂತೆ ಭಕ್ತರ ಬಾರಮ್ಮ ಬಾರಮ್ಮದಾಗೆ ಭಾಗ್ಯವಂತಿ ಭಕ್ತರ ಬಾರಮ್ಮ ಬಾರಮದಾಗೆ ದೇವಿ ಮಹಿಮ ಯಾರಿಗೆ ಬರಿಗೆ ತಾಯಿ ಮೈ ಮ ತಿಳಿಯಾರಿ ಗಿಳದೋ ತಿಳೆದ ಬೇರೆ ಬಾರಿ ಹಾರಿ ಭೈತ ಬ್ರಹ್ಮನ ಡೋಗ ಸೆಕಲ್ಲಾರ್ಯಾರರಿ ಭೈತ ಬ್ರಹ್ಮನ ಡೋಗ ಸೆಕಲ್ಲಾರ್ಯಾರಿಗೆ ಭಾಗ್ಯವಂತ ಭದ್ರಮನಿಗೆ ಬಾರಾಗೆ ಭದ್ರಮನಿಗೆ ಅತಣಿ ತಾಲೂಕ ಬಾಳಗ್ಯಾರಿ ಹೋಗಿ ಸಿದ್ರಾಂಬೈರಿ ಬೈರಿ ಆ ಅತನಿ ತಾಲೂಕ ಬಾಳಗ್ಯಾರಿ ಹೋಗಿ ಸಿದ್ಧರಾಮ ಭೈರಿ ಶಿಷ್ಯಾಳಾಗಿ ಕವಿಯಪ್ಪನ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ ಕವಿಯಪ್ಪನ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ ಬಾಧ್ಯ ಮಸಾಗೆ ಭಾಗ್ಯವಂತಿ ಭತ್ತರಮನಿಗೆ ಬಾರಮ್ಮ ಸಾಗೆ ಭಾಗ್ಯವಂತಿ ಭತ್ತರಮನಿಗೆ ಬಾರಮ್ಮ ಸಾಗೆ